ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮಹಾನಗರ ಸ್ಮಾರ್ಟ್ ಸಿಟಿ ಅನ್ನೋ ಯೋಜನೆಯನ್ನು ಇವರು ಕೈಕೊಂಡು ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಹಗರಣವನ್ನು ಮಾಡಿ ತಿಂದು ತೇಗಿಬಿಟ್ಟಾರ.
ಹುಬ್ಳಿಯಲ್ಲಿ ಸೆಂಟ್ರಲ್ ಪ್ಲೇಸ್ನಲ್ಲಿದೆ.
ಯಾರು ಹೇಳೋರು ಕೇಳೋರು ಇಲ್ಲ ಒಳಗಡೆ. ಒಂದ್ಸಲ ಟಿಕೆಟ್ ತಗೊಂಡ್ಬಂದ್ರೆ ಒಳಗಡೆ ಯಾರು ಕೇಳಂಗೂ ಇಲ್ಲ.
ತುಂಬಾ ರಜ್ಜೆಲ್ಲ ಆಗಿದೆ. ಆಮೇಲೆ ಕ್ಲೀನ್ನೆಸ್ ಅಷ್ಟು ಮೇಂಟೈನ್ ಆಗಿಲ್ಲ.
ಅಷ್ಟು ತುಂಬಾ ಹೆಸರಿದೆ ಗ್ಲಾಸ್ ಹೌಸ್ಗೆ, ಬಟ್ ಮೇಂಟೆನೆನ್ಸ್ ಇಷ್ಟು ಚೆನ್ನಾಗಿ ಇಷ್ಟು ಕೆಳಮಟ್ಟದಲ್ಲಿದೆ ಅಂತ ನಮ್ಗೆ ಇವತ್ತೇ ಗೊತ್ತಾಗಿದೆ.
ಹುಬ್ಬಳ್ಳಿ ಒಳಗೆ ಇರುವಂತ ಇಂದಿರಾ ಗಾಜಿನ ಮನೆ ಅಂದ್ರ ಇಂದಿರಾ glass house ಅಂತ ಏನ್ ಕರಿತೀವಿ, ಇವತ್ತು ಅವ್ಯವಸ್ಥೆಯಿಂದ ಕೂಡ್ಯದ. ಯಾಕಂದ್ರ ಇಂದಿರಾ glass house ಒಳಗ ಕಾಲಿಟ್ಟ ತಕ್ಷಣ ಮೊಟ್ಟ ಮೊದಲಿಗೆ ಕೆಟ್ಟ ನೀರ, ಹೊಲಸು ನೀರ. ಈ ಗಾರ್ಡನ್ ಒಳಗ ತಿರುಗಾಡಿದಾಗ ಎಲ್ಲಿ ಅಂದ್ರಲ್ಲಿ ಕಸದ ತಿಪ್ಪಿಗಳ ನಮಗ್ ಕಾಣ್ತಾವ. ಕಾಲಿಟ್ರ ರಜ್ಜ ರಮಾಣಿ ಅಂತೇಳಿ ಆಟ ಆಡಕ್ಕ ಸುಂದರವಾದ ಮೈದಾನನೂ ಕೂಡ ಇಲ್ಲ ಅಂತೇಳಿ ಇಲ್ಲಿ ಜನ ಹೇಳ್ತಾರ. ಮತ್ತ ಅವಳಿ ನಗರದವರಿಗೆ ಇದೊಂದು ಪ್ರವಾಸಿ ತಾಣ, ವೈವಿಧ್ಯಮಯ ತಾಣವಾಗಬೇಕಾಗಿದ್ದ ಇಂದಿರಾ glass house ಇವತ್ತ ಹಲವಾರು ಮೂಲಭೂತ ಸಮಸ್ಯೆಗಳಿಂದ ಬಳಲಕತ್ತದ. ಮತ್ತ ಎಲ್ಲಂದ್ರಲ್ಲಿ ಕಸ, ಎಲ್ಲಂದ್ರಲ್ಲಿ ರಜ್ಜು, ಎಲ್ಲಂದ್ರಲ್ಲಿ ಅವ್ಯವಸ್ಥೆಯಿಂದ ಕೂಡಿದ ಶೌಚಾಲಯಗಳು ಇದ್ರೂ ಕೂಡ ಶೌಚಾಲಯಗಳ ಒಳಗ ನೀರಿಲ್ಲ. ಕೆಲವೊಂದು ಸರಿ ಶೌಚಾಲಯಗಳ ಒಳಗ ಮೂಗು ಮುಚ್ಚಿಕೊಂಡು ಹೋಗುವಂತ ಪರಿಸ್ಥಿತಿ, ಹೆಣ್ಣು ಮಕ್ಕಳು ಕೂಡ ಆ ಮುಜುಗರವನ್ನ ಅನುಭವಿಸುವಂತ ವಾತಾವರಣ ಸೃಷ್ಟಿಯಾಗ್ಯದ. ಇಲ್ಲಿಯ ಅವ್ಯವಸ್ಥೆಯನ್ನ ನೋಡಿ ಸಾರ್ವಜನಿಕರು, ವೀಕ್ಷಕರು, ಹೊಸದಾಗಿ ಬಂದ ಪ್ರವಾಸಿಗರು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ, ಮತ್ತೊಳ್ಳಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮೇಲೆ ಬಹಳಷ್ಟು ಸಿಟ್ಟಾಗ್ಯಾರ.
ಇವತ್ತಿನ ದಿವಸ ನಿಮ್ಮ ವಾಹಿನಿಗೆ ತಿಳಿಸ್ಬಾರ್ದು ಏನಂತಂದ್ರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮಹಾನಗರ ಇದನ್ನು ಸ್ಮಾರ್ಟ್ ಸಿಟಿ ಅನ್ನೋ ಯೋಜನೆಯನ್ನು ಇವರು ಕೈಕೊಂಡು ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಹಗರಣವನ್ನು ಮಾಡಿ ತಿಂದು ತೇಗಿಬಿಟ್ಟಾರ. ಸರ್ಕಾರದ ಸಂಬಂಧಪಟ್ಟ ಜನಪ್ರತಿನಿಧಿಗಳಿರ್ಬೋದು ಮತ್ತು ಅಧಿಕಾರಿಗಳೆಲ್ಲ ಸೇರಿಕೊಂಡು ಒಂದು ಸಾವಿರ ಕೋಟಿ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ರಿ, ಸಾಮಾನ್ಯ ಜನರಿಗೆ ಹತ್ತು ರೂಪಾಯಿ ದುಡಿಯುವಂಥದ್ದು ಭಾಳ ಕಷ್ಟ ಇದೆ. ಇಂಥ ಒಂದು ಸಂದರ್ಭದೊಳಗೆ ಒಂದು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಅದರ ಆ ಫಿಫ್ಟಿ ಪರ್ಸೆಂಟ್ ಕೆಲಸನೂ ಮಾಡಲಾರ್ದೆ ಇವರು ಐದುನೂರು ಕೋಟಿ ರೂಪಾಯಿದ ಕೆಲಸನೂ ಆಗಿಲ್ಲ. ಅಂಥ ಒಂದು ದ ಕಳಪೆ ಕಾಮಗಾರಿಯನ್ನು ಮಾಡಿ ಕೆಲವೊಂದಿಷ್ಟು ಕಾಮಗಾರಿಯನ್ನು ಮಾಡಲಾರ್ದೇ ದುಡ್ಡು ತಂದು ತೆಗೆದಂಥ ಉದಾಹರಣೆಗಳು ನಾವು ಆರ್ ಟಿ ಐದೊಳಗೆ ಕೇಳಿದಾಗ ಬಹಿರಂಗ ಆಗಿದೆ. ಅದಕ್ಕಾಗಿ ನಾವು ನಿಮ್ಗೆ ಇವತ್ತಿನ ವಿಷಯ ತಿಳ್ಸೋಕೆ ಇಷ್ಟಪಡ್ತೀವಿ ಸರ್.
ಇಂದಿರಾ ಗ್ಲಾಸಿನ ಮನೆ ಸಾಕಷ್ಟು ಕ ಗ್ಲಾಸ್ ಹೌಸ್ನಲ್ಲಿ ಹುಬ್ಳಿಯಲ್ಲಿ ಸೆಂಟ್ರಲ್ ಪ್ಲೇಸ್ನಲ್ಲಿದೆ. ಇದು ಆ, ಸಾಕಷ್ಟು ಸ್ವಚ್ಛತಾ ಆ, ಕಡಿಮೆ ಐತಿ ಮತ್ತು ಇದೇ ರೀತಿ ಇಲ್ಲಿ ಅಲ್ಲಿ ಇಲ್ಲಿ ಗಲೀಜು ಭಾಳ ಬಿದ್ದೈತಿ. ಇದನ್ನು ಸ ಇದಕ್ಕೆ ಸಂಬಂಧಪಟ್ಟವ್ರು ದಯವಿಟ್ಟು ಇದನ್ನು ಮೇಂಟೈನ್ ಮಾಡಿಸ್ಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ನಾವು ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ. ತುಂಬ ಅವ್ಯವಸ್ಥೆ ಇದೆ ಇಲ್ಲಿ. ಅಷ್ಟೊಂದು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿಲ್ಲ. ಆ, ಯಾರೋ ಹೇಳೋರು ಕೇಳೋರು ಇಲ್ಲ ಒಳಗಡೆ. ಒಂದ್ಸಲ ಟಿಕೆಟ್ ತೊಗೊಂಬಂದ್ರೆ ಒಳಗಡೆ ಯಾರು ಕೇಳಂಗೂ ಇಲ್ಲ ಎಲ್ಲಿ ಏನಿದೆ ಅಂತ. ಸೊ ತುಂಬ ಗಲೀಜಾಗಿದೆ, ತುಂಬ ಕೊಳಚೆ ಇದೆ, ಯಾರು ಮೇಂಟೈನ್ ಮಾಡಿಲ್ಲ, ಕ್ಲೀನ್ ಮಾಡೋಕೆ ಯಾರು ಇಲ್ಲ. ಸೊ ಎಲ್ಲ ಪಾರ್ಕಲ್ಲಿ ಏನೇನು ಇದೆ ಎಲ್ಲ ಒಂದ್ಸಲ ಇನ್ಸ್ಟಾಲ್ ಮಾಡಿ ಬಿಟ್ಟಿದ್ದಾರೆ. ಆಮೇಲೆ ಅದನ್ನೇನು ಏನು ರಿನ್ಯೂವಲೇ ಮಾಡಿಲ್ಲ. ಆ, ಎಲ್ಲ ಏನೆಲ್ಲ ಮುರಿದೋಗ್ಬಿಟ್ಟಿದೆ ಆಲ್ಮೋಸ್ಟ್. ಹುಡುಗರು ಬಂದು ಆಡೋಕ್ಕೆ ಬರ್ತಾರಷ್ಟೇ, ಒಳಗಡೆ ಬರ್ತಾರೆ. ಒಳಗಡೆ ಬಂದ್ಮೇಲೆ ಆಟ ಆಡೋಕ್ಕೆ ಏನು ಇರಬೇಕಲ್ಲ. ಹುಡುಗರಿಗೆ ಚೆನ್ನಾಗಿ ಅನ್ಸ್ಬೇಕು, they should feel good, ಇಲ್ಲಿ ಬಂದಿದ್ದೀವಿ ಚೆನ್ನಾಗಿದೆ ಅಂತ. ಎಲ್ಲ ಕಡೆನೂ ಎಲ್ಲ ತಿಂದು ತಿಂದೆಲ್ಲ ಪೇಪರ್ ಎಲ್ಲ ಬಿಸಾಕಿದ್ದಾರೆ. ಆ, ಎಲ್ಲ ರಜ್ಜ್ ಹಂಗೆ ನಿಂತಿದೆ, ಎಲ್ಲ ಮಸ್ಕಿಟೋ ಆಗುತ್ತೆ ಇಲ್ಲೆಲ್ಲ. ಆ, ಎಷ್ಟೊಂದು ಮಸ್ಕಿಟೋಸ್ ಆಗಿದೆ ಇಲ್ಲಿ. ಆ.
ಇಲ್ಲಿ glass house ಅಲ್ಲಿ ಒಂದು ಕಾರ್ನಿವಲ್ ಇಟ್ಟಿದ್ರು, ಕಿಡ್ಸ್ ಕಾರ್ನಿವಲ್, ಅದಕ್ಕೋಸ್ಕರ ಬಂದಿದ್ವಿ ನನ್ನ ಮಗಳಿಗೆ ಸೇರ್ಸಕ್ಕೆ. ನನ್ನ ಮಗ ಆಟ ಆಡ್ತೀನಿ ಅಂದ, ಅಲ್ಲಿಗೆ ಇಲ್ಲಿ ಕರ್ಕೊಂಬಂದ್ವಿ. ತುಂಬಾ ರಜ್ಜೆಲ್ಲ ಆಗಿದೆ, ಆಮೇಲೆ ಕ್ಲೀನ್ನೆಸ್ ಅಷ್ಟು ಮೇಂಟೈನ್ ಆಗಿಲ್ಲ. ಅಲ್ಲಿ ಎಂಟ್ರಿ ಫೀಸ್ ಟ್ವೆಂಟಿ ರುಪೀಸ್ ಇಟ್ಟಿದ್ದಾರೆ ದೊಡ್ಡವರಿಗೆ. ಬಟ್ ಒಳಗಡೆ ಏನಂತ ಏನು ಮೇಂಟೈನ್ ಆಗಿಲ್ಲ. ಬಟ್ ಅಲ್ಲಿ ಟಾಯ್ ಟ್ರೈನಲ್ಲಿ ಓಡಿಸೋರು ಅವರೆಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾತಾಡಿದ್ರು. ಇನ್ನೊಂಚೂರು ಇಲ್ಲಿ ಮೇಂಟೈನ್ ಮಾಡಿದ್ರೆ ನಮಗೂ ಬರೋಕೆ ಇಂಟ್ರೆಸ್ಟ್ ಬರುತ್ತೆ. ಆಮೇಲೆ ಸಿಟಿ ಮಧ್ಯೆ ಇದೆ ಇದು, ತುಂಬಾ ಚೆನ್ನಾಗಿದೆ ಏರಿಯಾ, ಒಳ್ಳೆ ಪೀಸ್ಫುಲ್ ಪ್ಲೇಸ್. ಇನ್ ಸ್ವಲ್ಪ ಡೆವಲಪ್ ಮಾಡ್ಬೇಕಂತ ಅನ್ಸುತ್ತೆ.
ಹೇಳ್ಕೊಂತ ಹೋದ್ರೆ ಅವರು ಅರವತ್ನಾಲ್ಕು ಕಾಮಗಾರಿಗಳನ್ನು ನಮ್ಗೆ ನಾವು ಮಾಡಿದ್ದೀವಿ ಅಂತ ಹೇಳಿ ನಮ್ಗೆ ಯೋಜನೆ ಒಳಗೆ ಅದಾವ ಅಂತ ಹೇಳ್ತಾರೆ. ಅದ್ರ ಮಾಹಿತಿ ಕೊಟ್ಟ ಪ್ರಕಾರ ಅದ್ರೊಳಗೆ ಐವತ್ತೊಂಬತ್ತು ಕಾಮಗಾರಿಗಳನ್ನು ಸಂಪೂರ್ಣವಾಗಿ ಮುಗಿಸಿವಂತ ನಮಗೆ ಮಾಹಿತಿ ಕೊಡ್ತಾರೆ. ಅದ್ರ ಪರವಾಗಿ ನಾವು ಐವತ್ತೊಂಬತ್ತು ಕಾಮಗಾರಿ ಎಲ್ಲೆಲ್ಲಿ ಮಾಡೀರಿ, ಯಾವ್ಯಾವ ಮಾಡಿರಿ ಅಂತ ಮತ್ತೆ ಮತ್ತೆ ಪ್ರತಿಯಾಗಿ ಮಾಹಿತಿ ಕೇಳಿದಾಗ ಐವತ್ತರ ಕಂಬ ಐವತ್ತೊಂಬತ್ತು ಕಾಮಗಾರಿದು ನಮ್ಗೆ ಉತ್ತರ ಕೊಡ್ತಾರೆ ಅವರು. ಅದು ಅಸ್ಪಷ್ಟ ಮಾಹಿತಿ ಕೊಡ್ತಾರೆ. ಹೆಂಗೆ ಕೊಡ್ತಾರೆ ಅಂತಂದ್ರೆ ಓನ್ಲಿ ಒಂದು ಕೋಟಿ ರೂಪಾಯಿ ಕೆಲಸ ಇಲ್ಲಿ ಮಾಡೀವಿ ಅಥವಾ ಐದು ಕೋಟಿ ರೂಪಾಯಿ ಕೆಲಸ ಇಲ್ಲಿ ಮಾಡೀವಿ ಅಂತ ಕೊಡ್ತಾರೆ. ಅವು ಯಾವ ಪ್ಲೇಸು, ಯಾವ ಕೆಲಸ, ಯಾರು ಟೆಂಡರ್ ತೊಗೊಂಡಿದ್ರು ಅನ್ನೋದನ್ನು ಸಂಪೂರ್ಣ ಮಾಹಿತಿ ನಮಗೆ ಕೊಡೋಂಗಿಲ್ಲ. ಅಪೂರ್ಣ ಮಾಹಿತಿಯನ್ನು ಅಧಿಕಾರಿಗಳು ಕೊಟ್ಟು ನಮಗೂ ಅದಕ್ಕೆ ಮಣ್ಣಿ ಕನಸುವಂಥ ಮಣ್ಣು ಒರೆಸುವಂಥ ಕೆಲಸವನ್ನು ಈ ಅಧಿಕಾರಿಗಳು ಮಾಡ್ತಾಯಿದ್ದಾರೆ.
ಈಗ ಟಾಯ್ಲೆಟ್ ಹಂಗೆ, ಟಾಯ್ಲೆಟ್ ಮೇಂಟೆನೆನ್ಸ್ ಇಲ್ಲ, ಆ, ತುಂಬ ಇಂಪ್ರೂವ್ ಆಗಬೇಕು. ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಗ್ಲಾಸ್ ಹೌಸ್ನ ಚೆನ್ನಾಗಿ ಇಂಪ್ರೂವ್ ಮಾಡಿದರೆ, ಇಲ್ಲಿ ಬರೋರ್ಗೆ ಬೇಕಾ ಎಂಟ್ರಿ ಫೀನ ಟೆನ್ ರುಪೀಸ್ ಜಾಸ್ತಿ ಮಾಡಿದ್ರೆ ಪೀಪಲ್ will pay. But ನೀವು ಅದನ್ನ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಏನೋ it will become even famous. ಅಷ್ಟು ತುಂಬ ಹೆಸರಿದೆ ಗ್ಲಾಸ್ ಹೌಸ್ಗೆ, ಬಟ್ ಮೇಂಟೆನೆನ್ಸ್ ಇಷ್ಟು ಚೆನ್ನಾಗಿ ಇಷ್ಟು ಕೆಳಮಟ್ಟದಲ್ಲಿದೆ ಅಂತ ನಮ್ಗೆ ಇವತ್ತೇ ಗೊತ್ತಾಗಿರೋದು.
ಇಲ್ಲ, ಇದ್ರ ಬಗ್ಗೆ ನಾವು ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಜಮಿತರು ಒಂದು ಸಲ ಇದನ್ನು ಪ್ರತಿಭಟನೆ ಮಾಡಿ ಅವ್ರಿಗೆ ಹೋರಾಟ ಮುಖಾಂತರ ಸ್ಮಾರ್ಟ್ ಸಿಟಿ ಅವರಿಗೆ ಮತ್ತು ಈ ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಅರಿವನ್ನು ಮಾಡಿಸ್ಕೊಡ್ಬೇಕು ಮತ್ತು ಅವರಿಗೆ ಎಚ್ಚರಿಕೆ ಕೊಡ್ಬೇಕಂತೇಳಿ ನಾವು ವಿಚಾರ ಮಾಡಿದ್ದೀವಿ ಸರ್. ಅದೆಲ್ಲ ಸಂಘಟನೆ ಮಾಡಿಕೊಂಡು ಜನರ ಸಮೇತ ಮಾಡ್ಕೊಂಡ ಮೇಲೆ ಮಾಡುವಂಥ ವಿಚಾರದೊಳಗಿದ್ದೀವಿ.
ಇರುವಂತ ಒಂದು ಇಂದಿರಾ glass house ಅನ್ನ ನೆಟ್ಟಗ ನೋಡ್ಕೊಳಕ್ಕೂ ಆಗವಲ್ತು ಈ ಜನಪ್ರತಿನಿಧಿಗಳಿಗೆ. ಕಣ್ಣು ಮುಚ್ಕೊಂಡ್ ಕುಂತಾರ, ಅವ್ರ ಮೋಜಿನ್ಯಾಗ ಕುಂತಾರ, ಅವ್ರ ಅಧಿಕಾರದ ಆ, ಅಮಲಿನೊಳಗ ಬಿದ್ದಾರ. ಅವ್ರು ಬೇಕಾದ್ರ ಸ್ಮಾರ್ಟ್ ಸಿಟಿ ಒಳಗ ಅವ್ರು ವೈಯಕ್ತಿಕವಾಗಿ ಲಾಭ ಮಾಡ್ಕೊಳ್ತಾರ ಅಂತೇಳಿ ಇಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.